ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Anu Amith vlogs. ನಾನಿವತ್ತು ಗರಿ ಗರಿಯಾದ ತುಂಬ ರುಚಿಕರವಾದ ಕರಿಗಡುಬುನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬೇಳೆ ಕರಿಗಡುಬು ಇದು ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಸೊ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಮುಕ್ಕಾಲು ಪಾತ್ರೆಯಷ್ಟು ನೀರನ್ನ ಇಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆ. ಸೊ ಚೆನ್ನಾಗಿ ನೀರು ಕಾಯಬೇಕು. ನೀರು ಕಾದ್ಮೇಲೆ ಬೇಳೆನ ಹಾಕ್ಕೊಳ್ಬೇಕು. ಸೊ ನೋಡಿ, ನೀರು ಕಾದಿದೆ. ಈಗ ಕಡಲೆಬೇಳೆನ ಹಾಕ್ಕೊಳ್ತಿದ್ದೀನಿ. ಒಂದು ಗ್ಲಾಸಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಸೊ ಫಸ್ಟು ಕಡಲೆಬೇಳೆ ಚೆನ್ನಾಗಿ ಬೇಯಬೇಕು. ಆದ ಅದಾದಮೇಲೆ ತೊಗರಿಬೇಳೆನ ಹಾಕ್ಕೊಳ್ಬೇಕು. ಸೊ ಕಡಲೆಬೇಳೆ ಅರ್ಧಂಬರ್ಧ ಬೆಂದ ಮೇಲೆ ತೊಗರಿಬೇಳೆನ ಹಾಕ್ಕೊಳ್ಬೇಕು. ಸೊ ನೋಡಿ, ಈಗ ಎರಡು ಲೋಟದಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಎರಡು ಲೋಟ ತೊಗರಿಬೇಳೆಗೆ ಒಂದು ಲೋಟ ಕಡಲೆಬೇಳೆನ ಹಾಕ್ಕೊಳ್ಬೇಕು. ಈಗ ಕಡಲೆಬೇಳೆ ಅರ್ಧಂಬರ್ಧ ಬೆಂದಿದೆ, ಅದಕ್ಕೆ ತೊಗರಿಬೇಳೆನ ಹಾಕ್ಕೊಳ್ತಿದ್ದೀನಿ. ಎರಡು ಲೋಟ ತೊಗರಿಬೇಳೆನೂ ಹಾಕ್ಕೊಳ್ಬೇಕು. ಸೊ ಚೆನ್ನಾಗಿ ಬೇಳೆ ಬೇಯಿಸ್ಕೊಳ್ಬೇಕು. ಸೊ ನಮ್ಮ ಮನೆಗೆ ತಿಳಿ ಸಾಂಬಾರು ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾನು ಭಾಳ ನೀರು ಇಟ್ಕೊಂಡಿದ್ದೀನಿ. ನೋಡಿ, ಎರಡು ಲೋಟ ತೊಗರಿಬೇಳೆನ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ಬೇಳೆನ ಬೇಯಿಸ್ಕೊಳ್ಳೋಣ ಒಂದು ಹತ್ತರಿಂದ ಹದಿನೈದು ನಿಮಿಷ. ಸೊ ಚೆನ್ನಾಗಿ ಬೇಳೆ ಬೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಕರಿಗಡುಬು. ನೋಡಿ, ಬೇಳೆ ಬೆಂದಿದೆ, ತೋರಿಸ್ತೀನಿ ನಿಮಗೆ. ಈ ರೀತಿ ಬೇಯಬೇಕು ಬೇಳೆ. ಸೊ ಫುಲ್ಲು ಕರ್ಗೋಗ್ಬಾರ್ದು, ಸೊ ಮೀಡಿಯಮ್ ಆಗಿ ಇರಬೇಕು ಬೇಳೆ. ನೋಡಿ, ಚೆನ್ನಾಗಿ ಬೆಂದಿದೆ ಎಲ್ಲ ಬೇಳೆನೂ. ಈಗ ಒಂದು ಪಾತ್ರೆಗೆ ಬಸ್ಕೊಳ್ಳೋದನ್ನ ಇಟ್ಬಿಟ್ಟು ಅದರೊಳಗೆ ಬಸ್ಕೊಳ್ಳೋಣ. ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕಲ್ವ ತಿಳಿ ಸಾಂಬಾರಿಗೆ, ಅದಕ್ಕೋಸ್ಕರ. ಸೊ ಪ್ಲೇಟ್ ಮುಚ್ಚಿ ಕೂಡ ಬಸ್ಕೊಳ್ಬೋದು, ಇಲ್ಲ ಈ ಥರ ಬೇಷನ್ಗೆ ಹಾಕ್ಬಿಟ್ಟು ಕೂಡ ಬಸ್ಕೊಳ್ಬೋದು. ಈ ಥರ ಬಸ್ಕೊಂಡ್ರೆ ಚೆನ್ನಾಗಿ ನೀರು ಇಳ್ಕೊಳ್ಳುತ್ತೆ, ಮತ್ತು ನೀರು ಸ್ವಲ್ಪನೂ ಇರೋದಿಲ್ಲ, ಆ ರೀತಿ ಇಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈಗ ಅದು ತಣ್ಣಗಾಗೋಷ್ಟೊತ್ತಿಗೆ ಬೆಲ್ಲನ ಕುಟ್ಕೊಂಡು ಇಟ್ಕೊಳ್ಬೇಕು. ಸೊ ನಾಲ್ಕು ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ. ಈಗ ನೋಡಿ, ಹೂರ್ಣಕ್ಕೆ ಬೇಯಿಸ್ಕೊಳ್ಬೇಕು. ಈಗ ಬೆಲ್ಲ ಹಾಕಿಬಿಟ್ಟು, ಸೊ ಅದಕ್ಕೋಸ್ಕರ ಒಂದು ಪಾತ್ರೆಗೆ ಬೇಳೆನೆಲ್ಲ ಹಾಕ್ಕೊಳ್ತಿದ್ದೀನಿ. ಈಗ ಪುಡಿ ಮಾಡ್ಕೊಂಡಿರೋ ಬೆಲ್ಲನ ಹಾಕ್ಕೊಳ್ಳೋಣ ಪಾತ್ರೆಗೇ. ಸೊ ನಾನು ಬೇಳೆನ ಯಾವ ಪಾತ್ರೆಯಲ್ಲೇ ಬೇಯಿಸ್ಕೊಂಡಿದ್ನೋ ಆ ಪಾತ್ರೆಗೇ ಬೇಳೆನ ಮತ್ತು ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ಈಗ ಕಾಯಿ ಹಾಕ್ಕೊಳ್ತಿದ್ದೀನಿ. ಒಂದು ತೆಂಗಿನಕಾಯಿ ಫುಲ್ಲು ತುರ್ಕೊಂಡು ಹಾಕ್ಕೊಳ್ತಿದ್ದೀನಿ ನಾನು. ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಇದು ಒಂಥರ ಪಾಕ ಬರಬೇಕು, ಆ ರೀತಿ ಬಿಸಿ ಮಾಡ್ಕೊಳ್ಬೇಕು. ಅದೆಲ್ಲ ನೀರು ಬಿಟ್ಕೊಳ್ಬೇಕು, ಬೆಲ್ಲ ಎಲ್ಲ ಕರಗಿ ಅಲ್ಲಿವರೆಗೂ ಬಿಸಿ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುತ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈಗ ಏಲಕ್ಕಿ ಹಾಕ್ಕೊಳ್ಳೋಣ. ಎರಡು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ ನಾನು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಬೆಲ್ಲ ಎಲ್ಲ ಕರಗಿ ಸೊ ಚೆನ್ನಾಗಿ ಪಾಕ ಥರ ಬರುತ್ತೆ, ಅಲ್ಲಿವರೆಗೂ ಕುದಿಸ್ಕೊಳ್ಬೇಕು. ಸೊ ಅಷ್ಟಾದರೆ ಮುಗೀತು. ನೋಡಿ, ಈ ರೀತಿ ಪಾಕ ಬರಬೇಕು. ಚೆನ್ನಾಗಿ ಕುದ್ಮೇಲೆ ನೋಡಿ ಈ ರೀತಿ ಬರಬೇಕು. ಬೆಲ್ಲ ಎಲ್ಲ ಕರಗಿಬಿಟ್ಟು ಈ ಥರ ತೆಳ್ಳಗಾಗುತ್ತೆ, ಪಾಕ ಥರ ಚೆನ್ನಾಗಿರುತ್ತೆ. ಬೇಳೆ ಕೂಡ ಚೆನ್ನಾಗಿ ಬೆಂದಿರುತ್ತೆ, ಅದರಲ್ಲೇ ಸ್ವೀಟ್ ಎಲ್ಲ ಚೆನ್ನಾಗಾಗಿರುತ್ತೆ ಎಲ್ಲ ಬೇಳೆಗೂ. ಈಗ ಬೆಂದಿರೋ ಬೇಳೆನೆಲ್ಲ ಸಪ್ರೇಟಾಗಿ ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ. ಸೊ ಇದಕ್ಕೆ ನೀರು ಹಾಕಬಾರ್ದು, ಹಾಗೇ ರುಬ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡ್ರೆ ಸಾಕು, ತುಂಬ ಟೇಸ್ಟಿಯಾಗಿ ಆಗುತ್ತೆ ಕರಿಗಡುಬು. ಸೊ ಹೂರ್ಣ ತೆಳು ಇರಬಾರ್ದು, ಈ ಥರ ಇರಬೇಕು ಗಟ್ಟಿಗೆ. ಹಾಗಿದ್ದರೆ ಕರಿಗಡುಬು ಮಾಡೋದಕ್ಕೆ ಮತ್ತು ತುಂಬೋದಕ್ಕೆ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಬರುತ್ತೆ ಕರಿಗಡುಬು. ಸೊ ಎಲ್ಲ ಹೂರ್ಣನೂ ಇದೇ ರೀತಿ ರುಬ್ಕೊಂಡು ಇಟ್ಕೊಳ್ಳೋಣ. ಈಗ ಹೂರ್ಣ ಎಲ್ಲ ರೆಡಿ ಆಯಿತು. ಈಗ ಕರಿಗಡುಬಿಗೆ ಹಿಟ್ಟನ್ನ ಕಲಸಿಟ್ಕೊಳ್ಳೋಣ. ಯಾವ ರೀತಿ ಕಲಸೋದು ಅಂದರೆ, ಅರ್ಧ ಕೆ ಜಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಮೈದಾ ಹಿಟ್ಟಿಗೆ ಎಣ್ಣೆನ ಹಾಕ್ಕೊಳ್ತಿದ್ದೀನಿ, ಅಡುಗೆ ಎಣ್ಣೆ. ಹಾಗೆ ಅರ್ಧ ಚಿಟಿಕೆ ಉಪ್ಪು ಹಾಕ್ಕೊಳ್ತಿದ್ದೀನಿ. ಸೊ ಒಂದು ಸ್ವಲ್ಪ ಉಪ್ಪನ್ನ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಎಣ್ಣೆ ಯಾಕೆ ಹಾಕೋದು ಅಂದರೆ ಗರಿ ಗರಿಯಾಗಿ ಬರೋದಕ್ಕೆ ಎಣ್ಣೆ ಹಾಕ್ಕೊಳ್ತೀವಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಯಾವ ರೀತಿ ಕಲಿಸ್ಕೊಳ್ಬೇಕು ಅಂದರೆ ಚಪಾತಿ ಹಿಟ್ಟು ಕಲಿಸ್ಕೊಳ್ತೀವಿ ಅಲ್ವಾ, ಆ ರೀತಿ ಕಲಿಸ್ಕೊಳ್ಬೇಕು. ಸೊ ಸಾಫ್ಟಾಗಿ ಕಲಿಸ್ಕೊಳ್ಬೇಕು ಚಪಾತಿ ಹಿಟ್ಟಿಗಿಂತ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಎಣ್ಣೆ ಮತ್ತು ಉಪ್ಪು ಹಾಕಿ ಕಲಸೋದ್ರಿಂದ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಗರಿ ಗರಿಯಾಗಿ ಬರುತ್ತೆ. ಈ ರೀತಿ ಕಲಸಿಟ್ಕೊಂಡು ಒಂದು ಅರ್ಧ ಗಂಟೆ ಬಿಡಬೇಕು. ಸೊ ಅರ್ಧ ಗಂಟೆ ಬಿಟ್ಟರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ ಹಿಟ್ಟು. ನೋಡಿ, ಅರ್ಧ ಗಂಟೆ ಬಿಟ್ಟ ಮೇಲೆ ತೋರಿಸ್ತಿದ್ದೀನಿ, ಈ ಥರ ಆಗಿದೆ. ಈಗ ಹೂರ್ಣನೂ ರೆಡಿ ಇದೆ. ಹಿಟ್ಟು ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಮೈದಾ ಹಿಟ್ಟು. ಈಗ ಸ್ವಲ್ಪ ಹಿಟ್ಟನ್ನ ತೊಗೊಂಡ್ಬಿಟ್ಟು ರೌಂಡ್ ಶೇಪಾಗಿ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ. ಸೊ ಈ ರೀತಿ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಉಂಡೆನ ಮಾಡ್ಕೊಳ್ಬೇಕು. ಸೊ ಇಷ್ಟು ಮೀಡಿಯಮ್ ಸೈಜ್ ಉಂಡೆ ಇದ್ದರೆ ಸಾಕಾಗುತ್ತೆ. ಸೊ ಇನ್ನೂ ಒಂದು ಮಾಡ್ಕೊಳ್ತಿದ್ದೀನಿ ನೋಡಿ, ಈ ರೀತಿ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾವು ಲಟ್ಟಿಸ್ಕೊಳ್ಬೇಕಾದ್ರೆ ರೌಂಡ್ ಶೇಪಲ್ಲಿ ಬರಬೇಕು. ನೋಡಿ, ಈ ಥರ ಎಲ್ಲನೂ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು. ಸೊ ನಾನಿಲ್ಲಿ ಹಲ್ಗೆ ಹಲ್ಗೆ ಮೇಲೆ ಲಟ್ಟಿಸ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ರೌಂಡ್ ಶೇಪಲ್ಲಿ ಉಜ್ಕೊಳ್ಬೇಕು. ಈ ರೀತಿ ಎಲೆನ ಉಜ್ಕೊಳ್ಬೇಕು ರೌಂಡ್ ಶೇಪಲ್ಲಿ. ಸೊ ಈಗ ನಾವು ತಣ್ಣೀರು ಬಟ್ಟೆ ಮಾಡ್ಕೊಂಡಿದ್ವಿ, ಅದಕ್ಕೆ ಎಲೆನ ಹಾಕಿಬಿಟ್ಟು ಒದ್ದೆ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಹೂರ್ಣನ ತೊಗೊಂಡ್ಬಿಟ್ಟು ಎಲೆಗೆ ಇಟ್ಕೊಂಡು ಮಡಚ್ಕೊಳ್ಬೇಕು. ಸೊ ನಾವು ಕೈಯಲ್ಲೇ ಮಾಡ್ಕೊಳ್ತೀವಿ ಕರಿಗಡುಬು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಅಷ್ಟೇ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು.
ಎಲ್ಲನೂ ಇದೇ ರೀತಿ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಸೊ ನೋಡಿ, ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಎಲ್ಲ ರೆಡಿ ಆಗಿದೆ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀವಿ. ಸೊ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿಬಿಟ್ಟು ನೋಡಬೇಕು ಫಸ್ಟು. ಕಾದಿದ್ದರೆ ಈ ಥರ ಬರುತ್ತೆ ಗುಳ್ಳೆ ಗುಳ್ಳೆ. ಸೊ ಈಗ ಕಾದಿದೆ ಎಣ್ಣೆ. ಈಗ ಒಂದೊಂದೇ ಕರಿಗಡುಬನ್ನ ಎಣ್ಣೆಯಲ್ಲಿ ಬಿಟ್ಕೊಂಡು ಕರ್ಕೊಳ್ಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಕರಿಗಡುಬು. ಸೊ ಈ ಥರ ನಮ್ಮ ಕಡೆ ಎಲ್ಲ ಹಬ್ಬಗಳಲ್ಲಿ ಮಾಡ್ತಾರೆ. ಯುಗಾದಿ ಹಬ್ಬದಲ್ಲಿ, ಗಣೇಶ ಹಬ್ಬದಲ್ಲಿ, ಮತ್ತು ಮನೇಲಿ ಯಾವುದಾದ್ರೂ ಫಂಕ್ಷನ್ ಇತ್ತು ಅಂತಂದ್ರೂ ಈ ರೀತಿ ಮಾಡ್ಕೊಳ್ತೀವಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಕರಿಗಡುಬು. ಗೋಲ್ಡನ್ ಕಲರ್ ಬರೋವರೆಗೂ ಕರ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಬರಬೇಕು. ಸೊ ಈ ಥರ ಆದರೆ ಕರಿಗಡುಬು ಆಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ಬಂದಿದೆ. ಹಾಗೆ ಒಳಗಡೆನೂ ತುಂಬ ಚೆನ್ನಾಗಿ ಬೆಂದಿದೆ. ಕರಿಗಡುಬು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.